ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಹಾಸ್ಪಿಟಲಲ್ಲಿದ್ದೀವಿ. ಸಾನುಗೆ ಒಂದು ವಾರದಿಂದ ಕೆಮ್ಮು, ಶೀತ, ಜ್ವರ ಆಗಿತ್ತು. ಬಂದು ಎರಡು ಸಲ ತೋರಿಸ್ಕೊಂಡು ಹೋದ್ವಿ, ಕಮ್ಮಿನೇ ಆಗಲಿಲ್ಲ. ಮತ್ತೆ ಕಮ್ಮಿ ಆಗಿಲ್ಲ ಅಂದರೆ ಕರ್ಕೊಂಬನ್ನಿ ಅಂದಿದ್ದರು. ಮೊನ್ನೆ ಬಂದಿದ್ವಿ. ಮತ್ತೆ ಒಂದಿನ ಸ್ವಲ್ಪ ಪರವಾಗಿಲ್ಲ, ಮತ್ತೆ ಶಾ ಸ್ಟಾರ್ಟ್ ಆಯಿತು ಫುಲ್ಲು ಕೆಮ್ಮು, ಜ್ವರ, ಶೀತ. ಅದಕ್ಕೋಸ್ಕರ ಕರ್ಕೊಂಬಂದ್ವಿ. ಎಕ್ಸ್ರೇ ಎಲ್ಲ ಮಾಡಿದ್ರು, ಸ್ವಲ್ಪ ಕಫ ಥರ ಆಗಿದೆ, ಅಡ್ಮಿಟ್ ಮಾಡ್ಕೋಬೇಕು ಅಂದರು. ಕೆಮ್ಮು ಕೂಡ ತುಂಬ ಇತ್ತಲ್ವ, ಸರಿ ಅಂತ ನಾವು ಅಡ್ಮಿಟ್ ಮಾಡಿದ್ವಿ. ಹಾಗೆ ಈ ಮುಂಚೆ ಕೂಡ ಅವಳಿಗೆ ಎರಡು ಮೂರು ಸಲ ಇದೇ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿದ್ದೀವಿ. ಯಾಕೆಂದರೆ ಅವಳಿಗೆ ಫುಲ್ಲು ವಾಂತಿ ಆಗ್ತಾಯಿತ್ತು ಊಟ ಮಾಡಿದ್ದೆಲ್ಲ. ಅದಕ್ಕೋಸ್ಕರ ಮೂರು ಸಲ ಏನೋ ಇದೇ ಹಾಸ್ಪಿಟಲಲ್ಲಿ ಅಡ್ಮಿಟ್ ಕೂಡ ಮಾಡಿದ್ದೀವಿ. ಎಂಡೋಸ್ಕೋಪಿ ಎಲ್ಲ ಮಾಡಿಸಿದ್ದೀವಿ. ಅದಕ್ಕೆ ಟ್ರೀಟ್ಮೆಂಟ್ ಕೂಡ ಕೊಡಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಇವಾಗ ಈ ಟ್ರೀಟ್ಮೆಂಟು ಕೊಡ್ತಾ ಇದ್ದಾರೆ. ಹಾಗೆ ವಾರಕ್ಕೊಂದ್ಸಲ ಚೆಕಪ್ಪಿಗಂತ ಹಾಸ್ಪಿಟಲಿಗೆಲ್ಲ ಬರಬೇಕಾಗಿತ್ತು. ಆವಾಗ ನಾನು ಯಾವುದೇ ರೀತಿ ಏನು ವೀಡಿಯೋ ಮಾಡ್ಕೊಂಡಿಲ್ಲ, ಯಾಕಂದರೆ ನನಗೆ ಮೇನ್ ಬೇಕಾಗಿದ್ದು ನನ್ನ ಮಗಳು ಹುಷಾರಾಗೋದು ಅಷ್ಟೇ. ಸ್ಕೂಲಿಗೆ ಹೇಳಿದ್ವಿ ಹಿಂಗೆ ಹುಷಾರಿಲ್ಲ ಅಂತ, ಅವರು ಕೂಡ ಸರಿ ಅಂತ ಹೇಳಿದರು. ಈಗ ಮತ್ತೆ ಅಡ್ಮಿಟ್ ಮಾಡಿದ್ದೀವಲ್ಲ, ಅವಳು ಆಲ್ರೆಡಿ ಎರಡು ತಿಂಗಳಾಯಿತು ಸ್ಕೂಲಿಗೆ ಹೋಗಿ, ಸರಿ ಅಂತ ಹೇಳಿದರು. ಇವಾಗ ಯಾಕೆ ವೀಡಿಯೋ ಮಾಡ್ಕೊಂಡಿದ್ದೀನಿ ಅಂದರೆ, ತುಂಬ ಜನ ವಾರಕ್ಕೊಂದು ಸಲ ಊರಿಗೆ ಹೋಗ್ತಾಳೆ, ಎರಡು ಸಲ ಊರಿಗೆ ಹೋಗ್ತಾಳೆ. ನಾನು ಊರಿಗೆ ಹೋಗೋಕ್ಕೆ ಕಾರಣನೇ ಇದು, ಹಾಸ್ಪಿಟಲಿಗೆ ತೋರ್ಸೋಕ್ಕೆ. ಊರಿಗೆ ಹೋಗಲ್ಲ ನಾನು, ಶಿವಮೊಗ್ಗದಲ್ಲಿ ಹಾಸ್ಪಿಟಲಿಗೆ ತೋರಿಸೋದು, ತೋರಿಸ್ಕೊಂಬರೋದು. ಹೋದ ಸಲ ಕಮ್ಮಿ ಆಗಿರಲಿಲ್ಲಲ್ವ, ಅದಕ್ಕೋಸ್ಕರ ಹುಬ್ಳೀಲಿ ತೋರಿಸ್ತಿದ್ದೆ. ಸುಮ್ಮನೆ ಏನಾಗಿತ್ತು, ಯಾಕೆ ಹಿಂಗೆ ಪದೇ ಪದೇ ಹಾಸ್ಪಿಟಲ್ಗೆ ಹೋಗ್ತಿದ್ದೆ, ಅದನ್ನೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಇವಾಗ ಸಾನುಗೆ ಅದು ನಿನ್ನೆ ಎಲ್ಲ ಕೊನೆಲ್ಲ ಹಾಕಿದ್ರಲ್ಲ, ನಿನ್ನೆ ಎಲ್ಲ ಅಷ್ಟು ಪೇನ್ ಇರಲಿಲ್ಲ, ಇವತ್ತು ಪೇನ್ ಆಗ್ತಿದೆ ಅದು. ಹಾಸ್ಪಿಟಲಲ್ಲಿ ನಿನ್ನೆ ಅಪ್ಪಾಜಿ ಎಲ್ಲರೂ ಇದ್ದರು, ಇವತ್ತು ಅಮ್ಮ ನಾನು ಇದ್ದೀವಿ. ಅವ್ರು ರಾತ್ರಿ ಎಲ್ಲ ಮನೆಗೆ ಹೋದರು, ಬೆಳಗ್ಗೆನೇ ಹಾಕಿದ್ದಾರೆ ಆರೂವರೆಗೇ. ಪದೇ ಪದೇ ಹಾಸ್ಪಿಟ್ಲು ಬೇಜಾರಾಗೋಗ್ಬಿಟ್ಟಿದೆ ಫ್ರೆಂಡ್ಸ್, ತುಂಬ ಕಾಡ್ತಾ ಇದೆ ನಮಗೇನೆ. ಪದೇ ಪದೇ ಹುಷಾರಿಲ್ಲದೆ ಇರೋ ಥರ ಆಗ್ತಿದೆ. ಈಗ ಒಂದು ಆರು ತಿಂಗಳಿಂದ ಪದೇ ಪದೇ ಹಂಗೆ ಆಗ್ತಿದೆ ಅವಳಿಗೆ. ಇವಾಗ ನಾನು ಇಲ್ಲೇ ಪಕ್ಕದಲ್ಲಿ ಹೋಟೆಲ್ ಇದೆ, ಸಾನುಗೆ ಗಂಜಿ ತೊಗೊಂಬರೋಣ ಅಂತ ಹೋಗ್ತಾ ಇದ್ದೆ. ಈ ವಿಡಿಯೋ ಮಾಡೋ ಉದ್ದೇಶ ಅಷ್ಟೇ ಫ್ರೆಂಡ್ಸ್, ಸುಮ್ಮನೆ ಗೊತ್ತಿರಲ್ಲ ಏನಿಲ್ಲ, ಸುಮ್ಮನೆ ಮಾತಾಡ್ತಾರೆ, ಏನು ಹೇಳೋದು ಇಂಥವ್ರಿಗೆ. ಅದಕ್ಕೋಸ್ಕರ ಇಂಥ ಜನಕ್ಕೆ ಎಷ್ಟು ಹೇಳಿದ್ರು ಬುದ್ಧಿ ಇಲ್ಲ ಫ್ರೆಂಡ್ಸ್. ನಾನಿವಾಗ ಕೆಳಗಡೆ ಹೋಗಿದ್ದೆ, ಅದೇ ಗಂಜಿ ತೊಗೊಂಡು ವಾಟರ್ ಬಾಟ್ಲು ತೊಗೊಂಬಂದೆ. ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Bye friends.